ಅರುಣ್ ದೇವರೆಡ್ಡಿಯವರು, ಜ್ಞಾನ ಸಂಸತ್ ಸದಸ್ಯರು, ವರದಶ್ರೀ ಫೌಂಡೇಶನ್. ಮುತ್ತಣ್ಣ ನಲೋಡಿ, ಯೋಗ ಗುರುಗಳು, ಯೋಧ ಫೌಂಡೇಶನ್ ಸಂಸ್ಥಾಪಕ. ನಾವೀಗ ಜಲಮೂಲಗಳಿಗೆ ಏನು ಮಾಡಿದೀವಿ ಸರ್, ಈಗ ಸುಮಾರು 100ಕ್ಕೂ ಹೆಚ್ಚು ತೀರ್ಥಕ್ಷೇತ್ರಗಳಲ್ಲಿ 10,000ಕ್ಕೂ ಹೆಚ್ಚು ಕಾರ್ಯಕರ್ತರನ್ನು ತಗೊಂಡು 10 ಲಕ್ಷದಷ್ಟು ಪೌಚ್ಗಳನ್ನು ಮಾಡಿಕೊಂಡಿದ್ದೀವಿ ಸರ್. ಈ ಥರ ಕಡ್ಲಿ ಹಿಟ್ಟಿನ ಪೌಚ್ಗಳನ್ನು ಮಾಡಿದ್ದೇವೆ. ಈ ಪೌಚ್ಗಳನ್ನು ಮಾಡಿಕೊಂಡು ಆಯಾ ಕ್ಷೇತ್ರಗಳಲ್ಲಿ ಸ್ಥಳೀಯ ಸಂಸ್ಥೆಗಳು ಮತ್ತು ನಾಡಿನಲ್ಲಿ 100ಕ್ಕೂ ಹೆಚ್ಚು ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಕಾರ್ಯ ಮಾಡ್ತಾ ಇದ್ದೀವಿ. 23 ಗ್ರಾಮಗಳಲ್ಲಿ, ಊರುಗಳಲ್ಲಿ ಕಡ್ಲಿ ಹಿಟ್ಟಿನ ಪಾಕೆಟ್ ಅನ್ನು ಮಾಡಿಸಿದ್ದೀವಿ ಸರ್. ಈಗ ಇದನ್ನು ತಗೊಂಡೋಗಿ ಆ ಜಲಮೂಲಗಳಲ್ಲಿ ಕೊಟ್ಟು ಆ ಮಾಲಿನ್ಯವನ್ನು ತಡಿಬೇಕನ್ನೋ ಸಣ್ಣ ಪ್ರಯತ್ನವನ್ನು ವರದಶ್ರೀ ಫೌಂಡೇಶನ್ ಮಾಡ್ತಾ ಇದೆ. ಇದರ ಉದ್ದೇಶ ಏನಂದ್ರೆ ಸರ್, ಆ ಮಕರ ಸಂಕ್ರಮಣ ದಿನ ನಾವೆಲ್ಲರೂ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಸೋಪು, ಶಾಂಪೂ, ಪೇಸ್ಟು, ಪ್ಲಾಸ್ಟಿಕ್ ಸೇರಿ ಕನಿಷ್ಠ ಒಬ್ಬ ಮನುಷ್ಯ 30 ಗ್ರಾಮ್ನಿಂದ 300 ಗ್ರಾಮ್ನಷ್ಟು ವಿಷವನ್ನು ಅಲ್ಲಿ ನಾವು ಹಾಕ್ತಾ ಇದ್ದೀವಿ. ಆವಾಗ ಅದರ ದುಷ್ಪರಿಣಾಮ ಏನಾಗ್ತಾ ಇದೆ ಅಂದ್ರೆ ಸರ್, ಅಲ್ಲಿರುವಂತ ಜಲಚರಗಳಿಗೆ ಪ್ರಾಣಹಾನಿ ಆಗುತ್ತೆ. ಅವತ್ತೆ ಕರ್ನಾಟಕದಲ್ಲಿ ನಾವು 7 ಕೋಟಿ ಜನ ಇದ್ದೀವಿ. ಆ ತೀರ್ಥಕ್ಷೇತ್ರಗಳಿಗೆ ಹೋಗುವಾಗ ಒಂದು 2.5-3 ಕೋಟಿ ಜನ ಅವತ್ತು ಪುಣ್ಯ ಸ್ನಾನಕ್ಕೆ ತೆರಳುತ್ತಾರೆ. ಪ್ರತಿ ಮನುಷ್ಯ ಕನಿಷ್ಠ 30 ಗ್ರಾಮ್ ಶಾಂಪೂ, ಸೋಪುಗಳನ್ನು ಬಳಸಿದ್ರೆ ಅಲ್ಲಿ ಸಾವಿರಾರು ಟ್ಯಾಂಕರ್ನಷ್ಟು ಶಾಂಪೂ ಕರಗ್ತದೆ, ಸಾವಿರಾರು ಟ್ರಕ್ ಸೋಪು ಕರಗ್ತದೆ. ಅಲ್ಲಿ ಪ್ಲಾಸ್ಟಿಕ್ ಚೆಲ್ತಾರೆ, ಅದು ಹತ್ತಾರು ಸಾವಿರ ಟ್ಯಾಂಕರ್ ಅಷ್ಟಾಗುತ್ತೆ. ಅಲ್ಲಿ ಬಟ್ಟೆಗಳನ್ನು ಹಾಕ್ತಾರೆ. ಇದರಿಂದ ಆ ಜೀವಜಲಗಳು ಸಾಯೋದ್ರ ಜೊತೆಗೆ ಆ ಮಲಿನ ನೀರನ್ನು ಕುಡಿಯೋದ್ರಿಂದ ಮನುಷ್ಯನಿಗೆ ಅಷ್ಟೇ ಅಲ್ಲ, ಪ್ರಕೃತಿಯಲ್ಲಿರುವಂತಹ ಗಿಡ ಮರಗಳಿಗೂ ಕೂಡ ವಿಷಪೂರಿತ ನೀರಿನಿಂದ ಆಹಾರದಲ್ಲಿ ವಿಷಗಳು ಬರ್ತಾ ಇದೆ. ಈಗ ಹಣ್ಣು ತರಕಾರಿಗಳು ಸಹಿತ ವಿಷಮಯ ಆಗ್ತಾ ಇದ್ದಾವೆ. ಮತ್ತೆ ಮನುಷ್ಯನ ಪ್ರಕೃತಿನೂ ತುಂಬಾ ಹಾನಿಯಾಗೋದ್ರಿಂದ ಇದೊಂದು ಸಣ್ಣ ಪ್ರಯತ್ನವನ್ನ ಮಾಡಕ್ಕೆ ನಾವು ಪ್ರಯತ್ನ ಪಟ್ವಿ. ಆದ್ರೆ ನಿಮ್ಮೆಲ್ಲರ ಸಹಕಾರ ಈ ನಾಡಿನಲ್ಲಿ ಕಣೇರಿ ಮಠದ ಪರಮ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಂದ ಹಿಡ್ಕೊಂಡು ಇದಕ್ಕೆ ಹತ್ತಾರು ಸ್ವಾಮೀಜಿಯವರು ತಮ್ಮ ತಮ್ಮ ಕ್ಷೇತ್ರದಲ್ಲಿ.